ತುಂಬ ಬೇಜಾರಾಗ್ತಾಯಿತ್ತು. ಅದಕ್ಕೆ ಸ್ವಲ್ಪ ಕೆಲಸ ಮಾಡೋಣ ಅಂತ ಸಾಯಂಕಾಲ ಬಂದವಳು ಏನು ಮಾಡಿದೆ, ಕಾಲು ಊತ ಬಂದಿತ್ತು, ಆದ್ರೂ ಸ್ವಲ್ಪ ಇಂಪ್ರೆಷನ್ಸ್ನ ತೆಗೆದಿಟ್ಟೆ. ಕೆಲವೊಂದು ಸ್ಟಡ್ಗಳನ್ನ ಮಾಡೋಣ ಚಿಕ್ಕ ಚಿಕ್ಕದು ಅಂತ. ಸೊ ಈ ಸ್ಟಡ್ ಮಾಡೋ ಹೊತ್ತಿಗೆ ಅದೆಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇವಾಗ ಟೈಮ್ ತೋರಿಸ್ತಾ ಇದ್ದೀನಿ ನೋಡಿ, 8:15. ಸೊ ಮಿಕ್ಸಿ ಅವಶ್ಯಕತೆ ಇಲ್ಲ, ಯಾಕಂದರೆ ಇವಾಗ ಮಿಕ್ಸಿ ಯೂಸ್ ಮಾಡೋದ್ರಿಂದ ಒಂದಷ್ಟು ಟೇಸ್ಟ್ ಹಾಳಾಗುತ್ತೆ. ಸೊ ಅದರಿಂದ ಇರೋದನ್ನೇ ಕೈಯಲ್ಲೇ ಕಲಿಸ್ಬಿಡೋಣ. ಸೊ ನನ್ನ ಕಡೆ ಬ್ಲ್ಯಾಕ್ ಆಗಿತ್ತು ಹಣ್ಣು, ತುಂಬ ಡಾರ್ಕ್ ಕಲರ್ ಆಗಿರುತ್ತೆ. ಅಲ್ಲ, ಈ ಕುಂಬಳಕಾಯಿ ಕುಯ್ಬೇಕಾದ್ರೆ ಯಾರಿಗಾದರೂ ಅನಿಸಿದ್ಯಾ, ಇದು ಕುಯ್ದಾದ್ಮೇಲೆ ಈ ಶೇಪ್ ಬರುತ್ತಲ್ಲ ಚಂದ್ರನ ಆಕಾರ. ಸೊ ಈ ಎಡ್ಜಸ್ ಕಟ್ ಮಾಡೋವಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಕುಂಬಳಕಾಯಿ ರೌಂಡ್ ಶೇಪ್ ಯಾಕಿದೆ, ಸ್ಕ್ವಯರ್ ಶೇಪ್ ಯಾಕಿಲ್ಲ ಅಂತ ಯಾರಿಗಾದರೂ ಅನಿಸಿದ್ಯಾ ಒಂದಲ್ಲ ಒಂದು ಟೈಮಲ್ಲಿ ಲೈಫಲ್ಲಿ? ಹೆಣ್ಮಕ್ಳಿಗೆ ಅದರಲ್ಲೂ ಅನಿಸೇ ಅನಿಸಿರುತ್ತೆ, ಇದು ಸ್ಕ್ವಯರ್ ಟೈಪ್ ಇದ್ದಿದ್ರೆ ಈಸಿಯಾಗಿ ಕಟ್ ಮಾಡ್ಬೋದಾಗಿತ್ತು ಅಂತ. ಸೊ ರೌಂಡ್ ಶೇಪ್ ಇದ್ದಾಗ ಈ ಎಡ್ಜಸ್ನ ನೀಟಾಗಿ ಕಟ್ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸೊ ಯಾರಿಗೆಲ್ಲ ಈ ಥರ ಅನಿಸಿದೆ ಅವರು ನನಗೆ ಕಮೆಂಟ್ ಹಾಕಿ. ಮಧ್ಯಾಹ್ನನೇ ಬೆಲ್ಲದ ಉಂಡೆ ಜೊತೆನೇ ಬೇಲದಣ್ಣು ಕೂಡ ನೆನೆಸಿಟ್ಬಿಟ್ಟಿದೆ. ಸೊ ಇದನ್ನು ಕೈಯಲ್ಲಾದ್ರೂ ಕಿವುಚ್ಬೋದು, ಇಲ್ಲ ಇವಾಗ ಮಿಕ್ಸಿಗೆ ತೆಗೆದು ಇದನ್ನೆಲ್ಲ ದಪ್ಪ ದಪ್ಪದೆಲ್ಲ ರುಬ್ಬಿಟ್ಟು ಮತ್ತೆ ಇದರೊಳಗಡೆ ಹಾಕಿ ಏಲಕ್ಕಿ ಕಾಯಿ ಹಾಕಿದರೆ ಜ್ಯೂಸ್ ರೆಡಿಯಾಗುತ್ತೆ, ಬೇಲದಣ್ಣಿನ ಪಾನಕ. ಸೊ ನಮ್ಮೂರ ಕಡೆ ಎಲ್ಲ ಫ್ರೀಯಾಗಿ ಬೇಲದಣ್ಣು ಸಿಗ್ತಾಯಿತ್ತು, ಇವಾಗ ದುಡ್ಡು ಕೊಟ್ಟು ತಗೊಂಡು ಬಂದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು. ಆವಾಗಂತೂ ಸಿಕ್ಕಾಪಟ್ಟೆ ಜ್ಯೂಸ್ ಮಾಡ್ತಾಯಿದ್ದೋ. ಸೊ ನಾನು ಇವಾಗ ಕೈಯಲ್ಲೇ ಕಲಿಸ್ತೀನಿ. ಸೊ ಮಿಕ್ಸಿ ಅವಶ್ಯಕತೆ ಇಲ್ಲ, ಯಾಕಂದರೆ ಇವಾಗ ಮಿಕ್ಸಿ ಯೂಸ್ ಮಾಡೋದ್ರಿಂದ ಒಂದಷ್ಟು ಟೇಸ್ಟ್ ಹಾಳಾಗುತ್ತೆ. ಸೊ ಅದರಿಂದ ಇರೋದನ್ನೇ ಕೈಯಲ್ಲೇ ಕಲಿಸ್ಬಿಡೋಣ. ಸೊ ನನ್ನ ಕಡೆ ಬ್ಲ್ಯಾಕ್ ಆಗಿತ್ತು ಹಣ್ಣು, ತುಂಬ ಡಾರ್ಕ್ ಕಲರ್ ಆಗಿರುತ್ತೆ. ಇನ್ನೊಂದು ಅಷ್ಟೊಂದು ಹಣ್ಣಾಗಿರಲಿಲ್ಲ, ಸ್ವಲ್ಪ ಕಾಯಿ ಥರ ಇತ್ತು, ಇದೇನೇ ಅದು. ಇದು ನೋಡಿ ಇವಾಗ ಹುಳಿ ಇತ್ತು, ಫಸ್ಟು ಹಣ್ಣು ತೆಗೆದಾಗ ಹುಳಿ ಇತ್ತು. ಸೊ ಇವಾಗ ಬೆಲ್ಲದ ನೆನೆಸಿರೋದ್ರಿಂದ ತುಂಬ ಸ್ವೀಟಾಗಿರುತ್ತೆ. ಇದ್ರ ಬೀಜ ಇದೆಯಲ್ಲ, ಇದೆಲ್ಲನೂ ಸ್ವೀಟಾಗಿರುತ್ತೆ. ಸೊ ಇವಾಗ ಹಂಗೆ ಇದ್ಕೊಂಡು ಹಂಗೆ ಆರಾಮಾಗಿ ತಿನ್ಬೋದು. ನಿಮ್ಗೆ ಹಂಗೂ ತಿನ್ನಬೇಕು ಅನ್ಸೋದು ತಿನ್ಬೋದು, ಇಲ್ಲ ಹಿಂಗೆ ಜ್ಯೂಸ್ ಒಳಗಡೆ ಕಲಿಸ್ತೀನಿ ಅಂದರೂ ಕಲಿಸ್ಕೋಬೋದು. ನಮಗೆ ಈ ಥರ ಬೀಜ ಎಲ್ಲ ಬಾಯಿಗೆ ಸಿಗಬಾರ್ದು ಅನಿಸಿದ್ರೆ ಬೇಕಾದರೆ ನೀವು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿ ರುಬ್ಬಿಟ್ಟು ಆಮೇಲೆ ಬೇಕಾದ್ರೆ ಬೆಲ್ಲದಲ್ಲಿ ನೆನೆಸ್ಬೋದು, ನಿಮ್ಮ ಚಾಯ್ಸು. ಬಟ್ ಬೆಲ್ಲದಲ್ಲಿ ನೆನೆಸಿಟ್ರೆ ಮಾತ್ರ ಇದು ಟೇಸ್ಟ್ ಚೆನ್ನಾಗಿರೋದು, ಇಲ್ಲಾಂದರೆ ಹುಳಿ ಹುಳಿ ಹೊಡೆಯುತ್ತೆ, ತಕ್ಷಣಕ್ಕೆ ಹಾಕಿ ಮಾಡೋಕ್ಕಾಗಲ್ಲ ಬೇಲದಣ್ಣು ಜ್ಯೂಸು. ಅದಕ್ಕೋಸ್ಕರ ನೋಡಿ ಬೆಲ್ಲ ಚೆಚ್ಚಾಕಿರಲಿಲ್ಲ ನಾನು, ಒಂದು ಉಂಡೆ ಪೂರ್ತಿ ಹಂಗೆ ಹಾಕ್ಬಿಟ್ಟಿದೆ. ಅದು ಕರಗಿ ಕರಗಿ ಇಷ್ಟಕ್ಕೆ ಬಂದಿದೆ ಇವಾಗ. ಸೊ ಇನ್ನೊಂದು ಸ್ವಲ್ಪ ಇದೆ ಕರಗಬೇಕದು.
ಕೈಯಲ್ಲಿ ಕಲಸಿದ್ದು ನೋಡಿ ಟೇಸ್ಟು, ಮತ್ತು ಮಿಕ್ಸಿಲಿ ಹಾಕ್ಬಿಟ್ಟು ಒಂದು ಟೇಸ್ಟ್ ನೋಡಿ, ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಹಳೆ ಕಾಲದಲ್ಲೆಲ್ಲ ಯಾವುದೇ ಮಿಕ್ಸಿ ಇರಲಿಲ್ಲ, ಒಳಕಲ್ಲುಗಳು ಇರ್ತಾಯಿತ್ತು. ಏನಾದರೂ ರುಬ್ಬಬೇಕು ಮಾಡಬೇಕು ಅಂದರೆ ಎಲ್ಲನೂ ಅದರಲ್ಲೇ ಮಾಡ್ತಾಯಿದ್ದಿದ್ದು. ಇವಾಗ ನೋಡಿ ಒಬ್ಬಟ್ಟು ಕೂಡ ಸಿಟೀಲಿ ಎಲ್ಲೂ ರುಬ್ಬೋ ಗುಂಡಿ ಇರಲ್ಲ, ಯಾರ ಮನೇಲೂ ಹಸಿ ಕಲ್ಲು ಯೂಸ್ ಮಾಡಲ್ಲ. ಸೊ ಹಿಂಗಾಗಿ ಎಲ್ಲ ಮಿಕ್ಸಿಗೆ ಮಾರು ಹೋಗ್ಬಿಟ್ಟಿದ್ದೀವಿ ನಾವು. ಸೊ ಏನು ಮಾಡೋಕ್ಕಾಗಲ್ಲ, ಆಧುನಿಕ ತಂತ್ರಜ್ಞಾನನ ಯಾರೂ ಯೂಸ್ ಮಾಡೋರು ಇವತ್ತಿನ ಕಾಲಕ್ಕೆ ಇಲ್ಲ, ಅಷ್ಟು ಟೈಮೂ ಇಲ್ಲ, ಯಾರಿಗೂ ಪುರ್ಸೋತು ಇಲ್ಲ. ಹಂಗಾಗಿ ಇವಾಗೆಲ್ಲ ನಾವು ಮಿಷಿನ್ಗಳ ಬಳಕೆ ಜಾಸ್ತಿ ಮಾಡ್ತೀವಿ. ಇದೇನಾದರೂ ನಿಮ್ಗೆ ಬೇಡ ಅಂತ ಅನಿಸಿದರೆ ಈ ಮೇಲಿರೋ ಬೀಜನೆಲ್ಲ ತೆಗೆದುಬಿಟ್ಟು ಈ ಥರ ಹಿಂಡಿ ಎಸಿಬೋದು, ಬರೀ ಜ್ಯೂಸ್ ಮಾಡ್ಬೋದು. ಸೊ ನಿಮ್ಗಳ ಚಾಯ್ಸು. ಇಲ್ಲ ಎಲ್ಲ ಚೆನ್ನಾಗಿರುತ್ತೆ ತಿನ್ನೋಣ ಅನಿಸಿದ್ರು ತಿನ್ಬೋದು, ಚೆನ್ನಾಗಿರುತ್ತೆ. ಬೀಜ ಎಲ್ಲ ಫುಲ್ಲು ಬೆಲ್ಲದ್ದು ಒಂದು ಸಿಹಿ ಅಂಶನ ಇಟ್ಕೊಂಡಿರುತ್ತೆ, ಹಂಗಾಗಿ ಹುಳಿ ಇರಲ್ಲ. ಇವಾಗ ಏಲಕ್ಕಿ ಹಾಕಬೇಕು. ಬೇಕಾದರೆ ಇದನ್ನು ನೆನೆಸಿ ಇಡೋವಾಗಲೇ ಏಲಕ್ಕಿ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿ ಒಂದು ಅದ್ರದ್ದು ಘಮ ಘಮ ಇರುತ್ತಲ್ಲ, ಏಲಕ್ಕಿ ಹಾಕಿದಾಗ ಒಂಥರ ಇನ್ನೂ ಕುಡಿಬೇಕು ಅಂತ ಜ್ಯೂಸು ಇಂಟ್ರೆಸ್ಟ್ ಜಾಸ್ತಿ ಆಗೋದೇ ಏಲಕ್ಕಿ ಒಂದು ಪರಿಮಳದಿಂದ. ಆ ಗಮಲ ಒಂಥರ ಚೆನ್ನಾಗಿರುತ್ತೆ, ಆ ಸ್ಮೆಲ್ಲೇ ಒಂಥರ ಚೆಂದ. ಅದಕ್ಕೆ ಶರ್ಬತ್ತಿಗಾಗ್ಬೋದು, ಬೇಲ್ದಣ್ಣು ಜ್ಯೂಸಿಗಾಗ್ಬೋದು, ಕೆಲವೊಂದು ಜ್ಯೂಸ್ಗಳಿಗೆ ಏಲಕ್ಕಿ ಹಾಕಿದಾಗ ಅದರದ್ದೇ ಆದ ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನಾವು ಏಲಕ್ಕಿ ಯೂಸ್ ಮಾಡ್ತೀವಿ. ಏಲಕ್ಕಿ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದಿರುತ್ತೆ. ಆದ್ದರಿಂದ ಜೀರ್ಣಶಕ್ತಿ ಕ್ರಿಯೆ ಚೆನ್ನಾಗಾಗುತ್ತೆ ನಮ್ಮ ಬಾಡಿ ಒಳಗಡೆ, ಅದರಿಂದ ಏಲಕ್ಕಿ ಯೂಸ್ ಮಾಡ್ತೀವಿ. ನಾನು ಈ ಬೀಜನೆಲ್ಲ ತೆಗೆದು ಸಪ್ರೇಟ್ ಮಾಡಿಬಿಟ್ಟೆ. ಸೊ ಇವಾಗ ಕೆಲವೊಂದು ಬೀಜಗಳಷ್ಟೇ ಉಳಿದಿದೆ ಜ್ಯೂಸಲ್ಲಿ. ಇವಾಗ ಏನು ಗೊತ್ತಾ, ಈ ಬೇಲ್ದಣ್ಣು ಜ್ಯೂಸ್ ಕುಡಿದ್ರೆ ಊಟನೇ ಮಾಡಬೇಕಾಗಿರಲ್ಲ, ಅಷ್ಟು ಹೊಟ್ಟೆ ತುಂಬುತ್ತೆ ಮತ್ತು ಬಾಡಿ ಕೂಡ ತಂಪು. ಸೊ ಅದಕ್ಕೆ ಹಳೆ ಕಾಲದವರೆಲ್ಲ ತುಂಬ ಬೆಲ್ಲದಣ್ಣು ಜ್ಯೂಸನ್ನ ಮಾಡ್ತಾರೆ. ಸಕ್ಕರೆ ಹಾಕಿ ಮಾಡಲ್ಲ, ಎಲ್ಲರೂ ಬೆಲ್ಲ ಹಾಕೇ ಮಾಡೋದು. ಸೊ ಬೆಲ್ಲ ಈಟಿರುತ್ತೆ, ಮತ್ತು ಬೇಲದಣ್ಣು ತಂಪಿರುತ್ತೆ. ಸೊ ಎರಡು ಸೇರಿದಾಗ ಇದು ಬಾಡಿಗೆ ತಂಪು ಕೊಡುವಂಥ ಒಂದು ಪಾನೀಯ. ಸೊ ಅದಕ್ಕೆ ಕುಡಿಬೇಕು ಅಂತೇಳಿ ಹಳ್ಳಿ ಕಡೆ ಜಾಸ್ತಿ ಮಾಡ್ತಾರೆ ಇದನ್ನೆಲ್ಲ. ಸೊ ನಿಜವಾಗ್ಲೂ ಹೇಳ್ತೀವಿ, ಹೆಲ್ತಿ ಫುಡ್ ತಿನ್ನೋಕ್ಕೂ ಅದೃಷ್ಟ ಮಾಡಿರಬೇಕು, ಅದರಲ್ಲೂ ಒಳ್ಳೆ ಜ್ಯೂಸ್ ಕುಡಿಯೋಕ್ಕೂ ಪುಣ್ಯ ಮಾಡಿರಬೇಕು ಅಂತ. ಸೊ ನಂಗಂತೂ ತುಂಬ ಇಷ್ಟ, ಎಲ್ಲರೂ ಬೇಲ್ದಣ್ಣು ಸಿಕ್ತಾಗೆಲ್ಲ ತೊಗೊಂಡು ಬರ್ತಾಯಿರ್ತೀನಿ. ಬಟ್ ಮಾರ್ಕೆಟಲ್ಲಿ ಹೋದ ಸರಿ ತಂದಿದ್ದೆ, ಎಲ್ಲ ಕೊಳ್ತೋಗ್ಬಿಡ್ತು, ಬೇಜಾರಾಯಿತು ಲಾಸ್ಟಿಗೆ. ಇದೇನೋ ಒಳ್ಳೆ ಕಡೆ ತಂದಿದ್ದೆ, ಸದ್ಯ ಬದುಕೊಂಡಿದೆ. ನೆನ್ನೆ ಒಂದು ತಿಂದು ಖಾಲಿ ಮಾಡಿದೆ, ಇವತ್ತು ಎರಡಿತ್ತು ಜ್ಯೂಸ್ ಮಾಡಿಬಿಟ್ಟೆ, ಖಾಲಿ ಆಗೋಯ್ತು.
ತುಂಬ ಬೇಜಾರಾಗ್ತಾಯಿತ್ತು. ಅದಕ್ಕೆ ಸ್ವಲ್ಪ ಕೆಲಸ ಮಾಡೋಣ ಅಂತ ಸಾಯಂಕಾಲ ಬಂದವಳು ಏನು ಮಾಡಿದೆ, ಕಾಲು ಊತ ಬಂದಿತ್ತು, ಆದ್ರೂ ಸ್ವಲ್ಪ ಇಂಪ್ರೆಷನ್ಸ್ನ ತೆಗೆದಿಟ್ಟೆ. ಕೆಲವೊಂದು ಸ್ಟಡ್ಗಳನ್ನ ಮಾಡೋಣ ಚಿಕ್ಕ ಚಿಕ್ಕದು ಅಂತ. ಸೊ ಈ ಸ್ಟಡ್ ಮಾಡೋ ಹೊತ್ತಿಗೆ ಅದೆಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇವಾಗ ಟೈಮ್ ತೋರಿಸ್ತಾ ಇದ್ದೀನಿ ನೋಡಿ, 8:15. ಸೊ ಇದೆಲ್ಲ ಕಂಪ್ಲೀಟ್ ಹಂತಕ್ಕೆ ತಂದ್ಬಿಟ್ಟು ನಿಮಗೆ ಆ ಟೈಮ್ನು ತೋರಿಸ್ತೀನಿ ಎಷ್ಟು ಟೈಮ್ ಹಿಡಿಯುತ್ತೆ ಅಂತ. ಸೊ ಇದನ್ನು ಒಂದು ಮೆಜರ್ಮೆಂಟು ಆಗಿ ಕಟ್ ಮಾಡಿ ಎಲ್ಲ ತೆಗೆದು ಮಾಡೋ ಹೊತ್ತಿಗೆ ಕಟ್ಟರಲ್ಲಿ ಏನಿಲ್ಲ ಅಂದರೂ ಒಂದು 2 ಅವರ್ಸ್ ಟೈಮ್ ತೊಗೊಂಡಿದೆ. ಸೊ ಇದನ್ನು ಡಿಸೈನ್ ಮಾಡೋಕ್ಕೆ ಎಷ್ಟು ಅವರ್ ಟೈಮ್ ತೊಗೊಳುತ್ತೆ ಅಂತ ನಿಮಗೆ ತೋರಿಸ್ಬೇಕು. ಯಾಕಂದರೆ ಒಂದಷ್ಟು ಹ್ಯಾಂಡ್ಮೇಡ್ಗಳು ಮಾಡೋವಾಗ ತುಂಬ ಜನ ನನ್ನ ಕಮ್ಮಿ ರೇಟಿಗೆ ಕೇಳ್ತಾರಲ್ವ, ಅವ್ರಿಗೆ ಗೊತ್ತಿಲ್ಲ ಇದ್ರ ಹಿಂದೆಗಡೆ ಎಷ್ಟು ಪರಿಶ್ರಮ ಇದೆ ಅಂತ. ಸೊ ಅವರಿಗೂ ಗೊತ್ತಾಗಬೇಕು, ಇಲ್ಲಿ ಮುಂದೆ ನೋಡಿದಾಗಲೇ ಅವ್ರಿಗೆ ಅರ್ಥ ಆಗೋದು. ಸೊ ಹಂಗಾಗಿ ಒಂದಷ್ಟು ಡಿಸೈನ್ಗಳಿದ್ದಾವೆ. ಇದೆಲ್ಲ ಚಿಕ್ಕ ಚಿಕ್ಕದು ಸ್ಟಡ್ಡು. ಸೊ ಅದಕ್ಕೆ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಡಿಸೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ, ಈ ಕೆಲಸ ಮಾಡೋದು ಕಮ್ಮಿ ಆಗಿಬಿಟ್ಟಿದೆ. ಇದು ಎರಡನೇ ದಿನ, ಒಂದು ತಿಂಗಳಿಂದ ಕೆಲಸನೇ ಮಾಡಿಲ್ಲ. ಮೊನ್ನೆ ಒಂದೆರಡು ಮಾಡಿದ್ದೆ, ಅದು ಬಿಟ್ಟರೆ ಇವತ್ತು ಒಂದೆರಡು ಮಾಡೋಣ ಅಂತ ಬಂದಿದ್ದೀನಿ. ಇಷ್ಟು ಕಂಪ್ಲೀಟ್ ಮಾಡಿದೆ. ಸೊ ಎಲ್ಲದಕ್ಕೂ ಡಿಸೈನ್ ಮಾಡಿ ಒಂದೊಂದು ಬೀಡು, ಸಣ್ಣ ಸಣ್ಣ ಬೀಡು, ನಂಬರ್ 2 ಬೀಡನ್ನ ಆ್ಯಡ್ ಮಾಡ್ಕೊಂಡು ಬಂದಿದ್ದೀನಿ. ಚೆನ್ನಾಗಿರುವಂಥ ಡಿಸೈನ್ ಮಾಡಿದ್ದೀನಿ. ಎಲ್ಲ ಡಿಫ್ರೆಂಟಾಗಿರೋ ಡಿಸೈನ್ಸ್ನ ಮಾಡಿದ್ದೀನಿ. ಎಲ್ಲನೂ ಒಂದೊಂದು ಥರ ಡಿಸೈನ್ ಇದೆ. ಸೊ ನೋಡಿ, ಇವಾಗ ಇಷ್ಟು ಮಾಡೋದಕ್ಕೆ ಟೈಮು 10:15 ಆಗಿದೆ. ನಾನು ಕುತ್ಕೊಂಡಿದ್ದೆ 8:15ಗೆ. ಸೊ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಯಾಕಂದರೆ ಇನ್ನೂ ಇದ್ದಾವೆ ನೋಡಿ, ಇನ್ನೂ ಇಷ್ಟು ಇದ್ದಾವೆ. ಸೊ ಇವನ್ನೆಲ್ಲ ಯಾವಾಗ ಕಂಪ್ಲೀಟ್ ಮಾಡ್ಬೋದು ಗೊತ್ತಿಲ್ಲ.